ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾವಿಷ್ಣುವು ಶ್ರೀರಾಮನಾಗಿ ದಶರಥ ಮಹಾರಾಜ ಹಾಗೂ ಕೌಸಲ್ಯೆಯ ಸುತನಾಗಿ ಜನಿಸುವ ಮೊದಲು ದೇವತೆಗಳು ಯಾವ ರೀತಿ ತಮ್ಮ ಸಂಕಷ್ಟಗಳನ್ನು ಹೇಳಿಕೊಳ್ಳುತ್ತಿದ್ದರು ಹಾಗೂ ಮಹಾವಿಷ್ಣುವು ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಂಡನು ಮತ್ತು ಯಾವ ರೀತಿ ದೇವತೆಗಳಿಗೆ ಸಂತೈಸಿದನು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀರಾಮನು ಭೂಲೋಕಕ್ಕೆ ಬರುವುದಕ್ಕಿಂತಲೂ ಮೊದಲು ಯಾವ ರೀತಿ ದೇವಲೋಕದಲ್ಲಿ ದೇವತೆಗಳೊಂದಿಗೆ ಸಂಭಾಷಣೆಯನ್ನು ನಡೆಸಿದನು ಎನ್ನುವುದನ್ನು ತಿಳಿಯೋಣ. ಸ್ನೇಹಿತರೆ, ದೇವತೆಗಳು ರಾವಣಾಸುರನಿಂದ ತಮಗೆ ಉಂಟಾದ ಕಷ್ಟ ನಷ್ಟಗಳ ಕುರಿತಾಗಿ ಬ್ರಹ್ಮದೇವನಲ್ಲಿ ವಿಜ್ಞಾಪಿಸಿಕೊಂಡರು. ಇಂದ್ರದೇವನ ಪದಾಚ್ಯುತಿಗೂ ಪ್ರಯತ್ನಿಸುತ್ತಿರುವ ರಾವಣನನ್ನು ಸಂಹರಿಸಲು ಸೂಕ್ತ ಮಾರ್ಗವನ್ನು ತೋರುವಂತೆ ಬೇಡಿಕೊಳ್ಳುತ್ತಿರಲು ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಬಂದ ಶಂಖ ಚಕ್ರ ಗದಾಧಾರಿಯಾದ ಪೀತಾಂಬರ ವಸ್ತ್ರವನ್ನು ಧರಿಸಿದ್ದ ಸನ್ಮುಖಿಯಾಗಿದ್ದ ಶ್ರೀಮನ್ನಾರಾಯಣನನ್ನು ದೇವತೆಗಳು ತಮ್ಮನ್ನು ರಕ್ಷಿಸಬೇಕೆಂದು ಬೇಡಿಕೊಂಡರು. ದೇವತೆಗಳ ಪ್ರಾರ್ಥನೆಯನ್ನು ಮನ್ನಿಸಿ ತನ್ನನ್ನೇ ತಾನು ನಾಲ್ಕು ಭಾಗಗಳಾಗಿ ಮಾಡಿ ದಶರಥನನ್ನು ತಂದೆಯಾಗಿ, ಕೌಶಲ್ಯೆಯನ್ನು ತಾಯಿಯಾಗಿ ಪಡೆಯಬೇಕೆಂದು ಸಂಕಲ್ಪಿಸಿಕೊಂಡನು. ದೇವತೆಗಳು ಅತುಲವಾದ ಪರಮಾನಂದದಿಂದ ಸ್ತುತಿಸುತ್ತಾ ದೇವೇಂದ್ರನಿಗೆ ಬದ್ಧವೈರಿಯೂ ಮುನಿವರ್ಯರ ದ್ವೇಷಿಯೂ ಆದ ರಾವಣಾಸುರನನ್ನು ವಧಿಸಿ ಜಗತ್ತಿಗೆ ಮಂಗಳವನ್ನುಂಟು ಮಾಡಬೇಕೆಂದು ಶ್ರೀಮನ್ನಾರಾಯಣನಲ್ಲಿ ಮತ್ತೊಮ್ಮೆ ಬೇಡಿಕೊಂಡರು. ಆಗ ಮಹಾವಿಷ್ಣುವು ದೇವತೆಗಳಿಗೆ ಆಶೀರ್ವದಿಸುತ್ತಾ ದೇವತೆಗಳ ಸಂಕಷ್ಟಗಳನ್ನು ಪರಿಹರಿಸುವೆ ಎಂದು ಆಶ್ವಾಸನೆಯನ್ನು ನೀಡಿದನು. ಸ್ನೇಹಿತರೆ, ಮಹಾವಿಷ್ಣುವು ತನ್ನನ್ನು ತಾನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಿಕೊಂಡು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಹಾಗೂ ದಶರಥ ಹಾಗೂ ಕೌಶಲ್ಯರನ್ನು ತಂದೆ ತಾಯಿಯಾಗಿ ಆಯ್ಕೆ ಮಾಡಿಕೊಂಡ ಮಹಾವಿಷ್ಣುವು ಭೂಲೋಕದಲ್ಲಿರುವಂತಹ ಅಸಂಖ್ಯಾತ ರಾಕ್ಷಸರನ್ನು ಹಾಗೂ ರಾಕ್ಷಸರಿಗೆಲ್ಲ ಮುಖ್ಯಸ್ಥನಾದ ರಾವಣನನ್ನು ಸಂಹಾರ ಮಾಡಲು ಶ್ರೀಮನ್ನಾರಾಯಣನು ರಾಮನಾಗಿ ದಶರಥ ಮಹಾರಾಜನಿಗೆ ಪುತ್ರನಾಗಿ ಜನಿಸುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಮಹಾವಿಷ್ಣುವು ದೇವತೆಗಳ ಸಂಕಷ್ಟವನ್ನು ನೀಗಿಸಲು ರಾಮನಾಗಿ ಅವತರಿಸಿದ ಸಂದರ್ಭ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.